ಸುಮಾರು 60 ವರ್ಷಗಳ ಮೇಲೆ ಶರೀರದಲ್ಲಿ ಏನಾಗ್ತದೆ, ನಮಗೆ ವಾತ ವೃದ್ಧಿ ಆಗ್ತದೆ. ಸೊ ಬೇಸಿಗೆ ಕಾಲದಲ್ಲಿ ನಮಗೆ ಪಿತ್ತ ಇರ್ತದೆ, ಮಳೆಗಾಲದಲ್ಲಿ ಕಫ ಇರುತ್ತೆ, ಮತ್ತು ಚಳಿಗಾಲದಲ್ಲಿ ವಾತ ಜಾಸ್ತಿ ಆಗುತ್ತೆ. ಹಾಗೆ ನಿಮಗೆ ವಯಸ್ಸಲ್ಲೂ ಕೂಡ ಅಷ್ಟೇ, ಮಕ್ಕಳಿದ್ದಾಗ ನಮಗೆ ಕಫದ ಕಾಯಿಲೆಗಳಿರ್ತವೆ, ಮಧ್ಯ ವಯಸ್ಕಲ್ಲಿ ನಮಗೆ ಪಿತ್ತ ಇರ್ತದೆ, ಸುಮಾರು ವೃದ್ಧಾಪ್ಯದಲ್ಲಿ ನಮ್ಗೆ ಏನಾಗ್ತದೆ, ಶರೀರದಲ್ಲಿ ವಾತ ಜಾಸ್ತಿ ಆಗುತ್ತೆ. ಹಾಗೆ ನಮಗೆ ಉಷ್ಣ ಪದಾರ್ಥಗಳ ಸೇವನೆ ಮಾಡಿದಾಗ ಉಪ್ಪು, ಹುಳಿ, ಖಾರ ಇವುಗಳ ಅತಿಯಾದ ಸೇವನೆಯಿಂದನೂ ಕೂಡ ಕೆಲವು ಬಾರಿ ಏನಾಗ್ತದೆ, ಶರೀರದಲ್ಲಿ ಸಣ್ಣ ಸಣ್ಣ ವಯಸ್ಸಲ್ಲೂ ಕೂಡ ನಮಗೇನಾಗ್ತದೆ, ವಾತ ವೃದ್ಧಿ ಆಗ್ತದೆ ಸ್ನೇಹಿತರೆ. ಸೊ ಈ ವೃದ್ಧ ಅಥವಾ ಹೆಚ್ಚಿಗೆ ಆದ ವಾತ ಏನು ಮಾಡ್ತದೆ ಅಂದರೆ, ನಮಗೆ ಈಗೇನು ನಾವು ಹೇಳಿದ್ವಲ್ವ, ಶರೀರದಲ್ಲಿ ಏನೇನು ಕ್ರಿಯೆ ನಡೀತದಲ್ವ, ಆ ಕ್ರಿಯೆಗಳಿಗೆಲ್ಲ ಅಡಚಣೆ ಮಾಡ್ತದೆ. ಅಂದರೆ ಅತೀ ಆದರೆ ಅಮೃತನು ವಿಷ ಅಂತ ಹೇಳ್ತೀವಲ್ವ, ಶರೀರದಲ್ಲಿ ವಾಯುನು ಜಾಸ್ತಿ ಆದಾಗ ಏನಾಗ್ತದೆ, ನಮಗೆ ಚಲಿಸಲಾಗದಷ್ಟು ಜಾಸ್ತಿ ಆಗ್ತದೆ. ಅಂದರೆ ವಾಯು ಮೂವ್ಮೆಂಟ್ ಇರಬೇಕಲ್ವ. ಸೊ ವಾಯು ಜಾಸ್ತಿ ಆದಾಗ ಏನಾಗುತ್ತೆ, ಚಲಿಸಲ್ಲ ಅದು. ಸೊ ಭಾಳ ಮುಖ್ಯವಾಗಿ ವಾಯು ಜಾಸ್ತಿ ಆದಾಗ ಏನಾಗುತ್ತೆ, ವಾಯು ಅಂದರೆ ಏನು ಹೇಳಿ, ಗಾಳಿ. ಸೊ ಗಾಳಿ ಜಾಸ್ತಿ ಆದಾಗ ನಮ್ಗೆ ಏನಾಗ್ತದೆ ಅಂದರೆ, ಈ ಮೂಳೆ ಮೇಲೆ ಏನು ಮೇದ್ಯ ಅಂತ ಹೇಳ್ತೀವಲ್ವ, ಕೊಬ್ಬಿನಂಶ ಮತ್ತು ಮಾಂಸದಲ್ಲಿರ್ತಕ್ಕಂತಹ ಆ ಒಂದು ಕೊಬ್ಬಿನಂಶನ ಆರಿಸ್ತಾ ಹೋಗ್ತದೆ. ಅಂದರೆ ನಮಗೆ ಆ ಕಫನ ಕರಗಿಸ್ತಾ ಹೋಗ್ತದೆ, ಅದು ಕಫ ಅಂತ ಹೇಳ್ತೇವೆ ನಾವು. ಸೊ ಹಾಗೆ ನಿಮಗೆ ಮೂಳೆ ವೀಕ್ ಆಯಿತು ಅಂತಂದರೆ ನಮಗೇನಾಗುತ್ತೆ, ಮಜ್ಜೆ ವೀಕ್ ಆಗುತ್ತೆ, ಮಜ್ಜೆ ವೀಕ್ ಆದರೆ ಶುಕ್ರನು ವೀಕ್ ಆಗುತ್ತೆ. ಸೊ ನಮಗೆ ವಾಯು ಜಾಸ್ತಿ ಆದಾಗ ಏನಾಗುತ್ತೆ, ಭಾಳ ಮುಖ್ಯವಾಗಿ ಮೂಳೆ ಮತ್ತು ಇವೆಲ್ಲ ವೀಕ್ ಆಗ್ತಾ ಹೋಗ್ತವೆ. ಅಂದರೆ ಶರೀರ ಸಣ್ಣ ಆಗ್ತಾ ಹೋಗ್ತದೆ ನಮಗೆ ಜಾಸ್ತಿ ಆದಾಗ. ಹಾಗೆ ನಿಮ್ಗೆ ಗೊತ್ತಿರುವ ಹಾಗೆ ವಾಯು ಜಾಸ್ತಿ ಆದಾಗ ಏನಾಗ್ತದೆ ಅಂದರೆ ತಲೆ ನಡುಕ ಬರುವಂಥದ್ದು, ಆಮೇಲೆ ಬೆನ್ನಿನಲ್ಲಿ ಏನು ಕಫ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಒಣಗಿಸಿದ ಮೇಲೆ ನಿಮಗೆ ಬೆನ್ನು ಗೂನಾಗುವಂಥದ್ದು, ಮತ್ತು ತಲೆ ನಡುಗುವಂಥದ್ದು, ಹಾಗೆ ನಿಮಗೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿ ಆಗದೆ ಇರುವಂಥದ್ದು, ಸುಮಾರು ಈ ಥರದ್ದು. ಕೆಲವ್ರಿಗೆ ಏನಾಗ್ತದೆ ಅಂದರೆ ಜಾಸ್ತಿ ಆಯಿತು ಅಂತಂದರೆ ನೆನಪಿನ ಶಕ್ತಿ ಕಳ್ಕೊಂತಾರೆ. ಈ ತರ್ಪಕ ಕಫ ಅಂತ ಹೇಳ್ತಾರೆ ಹಿಂದ್ಗಡೆ. ಸೊ ಆ ಕಫ ಎಲ್ಲ ಹರುವುದಾಗ ಏನಾಗುತ್ತೆ, ಇಂದ್ರಿಯಗಳಿಗೆ ಮತ್ತು ಮೆದುಳಿಗೆಲ್ಲ ಪೋಷಣೆ ಕಡಿಮೆ ಆದಾಗ ಕಿವಿ ಕೇಳಿಸದೇ ಇರುವಂಥದ್ದು, ಆಮೇಲೆ ಕಣ್ಣನ್ನು ದೃಷ್ಟಿ ಕಡಿಮೆ ಆಗುವಂಥದ್ದು, ಹಾಗೆ ನಾಲಿಗೆಯಲ್ಲಿ ರುಚಿ ಬರದೇ ಇರುವಂಥದ್ದು, ಸುಮಾರು ಈ ಥರದ್ದು ಕಾಯಿಲೆಗಳನ್ನು ಅದು ಉತ್ಪತ್ತಿ ಮಾಡ್ತಾ ಹೋಗ್ತದೆ. ಹೃದಯದ ಅಥವಾ ಉಸಿರಾಟಕ್ಕೆ ಸ್ವಲ್ಪ ಸಮಸ್ಯೆ ಆಗುವಂಥದ್ದು, ಅಥವಾ ಮೂಮೆಂಟಿಗೆ ಕಷ್ಟ ಆಗ್ಬಿಡುತ್ತೆ. ಸೊ ನಮಗೆ ಮೂಮೆಂಟ್ ಆಗಬೇಕಾದ್ರೆ ಸಮಾನ ವಾಯು ಇರಬೇಕು. ಜಾಸ್ತಿ ವಾಯು ಆದಾಗ ಅದು ಚಲಿಸಲಾಗದಷ್ಟು ಆ ವಾಯು ಜಾಸ್ತಿ ಆದಾಗ ಏನಾಗುತ್ತೆ, ಸೊ ನಮಗೆ ಮೂಮೆಂಟಿಗೆ ಕಷ್ಟ ಆಗೋದು, ನಡ್ಕ ಬರೋದು. ಸುಮಾರು ನೀವು ಭಾಳ ಈಸಿಯಾಗಿ ತಿಳ್ಕೊಬೇಕಂದ್ರೆ ಸುಮಾರು ಒಂದು 55-60 ವರ್ಷ ಆದಮೇಲೆ ಮುದುಕರು ಇರ್ತಾರಲ್ವ, ಏಜ್ ಆದವರು, ಸೊ ಅವ್ರು ನೋಡಿ ಅವ್ರಿಗೆ ವಾಯು ಜಾಸ್ತಿ ಆದಂಥ ಎಲ್ಲ ಲಕ್ಷಣಗಳಿರ್ತವೆ. ಸ್ನೇಹಿತರೆ, ಈ ವಾಯು ಕಾಯಿಲೆಗಳು ಜಾಸ್ತಿ ಆದಾಗ ಏನಾಗ್ತದೆ, ನಮಗೆ ಶರೀರದಲ್ಲಿ ಸುಮಾರು ದೋಷಗಳನ್ನು ಉತ್ಪತ್ತಿ ಮಾಡ್ತದೆ. ಹೀಗಾಗಿ ನೀವು ಸಮವಾಯು ಇರಬೇಕು ಅಂತಂದರೆ ನಮ್ಮದು ಋತುಮಾನಕ್ಕೆ ತಕ್ಕಂಗೆ, ಹಾಗೆ ನಿಮ್ಮದು ವಯಸ್ಸಿಗೆ ಅನುಗುಣವಾಗಿ, ಮತ್ತು ಸ್ನಿಗ್ಧತೆ ಇರತಕ್ಕಂಥ ಪದಾರ್ಥಗಳು ಅಂದರೆ ನಮ್ಮ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಈ ಥರದ್ದು ಊಟ ಮಾಡಿದಾಗ ಏನಾಗ್ತದೆ, ನಮಗೆ ಮೂಳೆಗಳಿಗೆ ಬಲ ಕೊಡ್ತವೆ ಮೇದ್ಯ ಮತ್ತು ಮಾಂಸಧಾತು ಸೇರಿ. ಆವಾಗ ನಮ್ಗೆ ಶುಕ್ರ ಎಲ್ಲ ಉತ್ಪತ್ತಿಯಾಗಿ ಆರೋಗ್ಯ ಚೆನ್ನಾಗಿರ್ತದೆ. ಹಾಗೆ ನಿಮಗೆ ಸುಮಾರು ವೃದ್ಧವಾದಂಥ ವಾಯು ಈ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಕೊಡುತ್ತಲ್ವ, ನಿಮಗೆ ಮಲಬದ್ಧತೆ ಆಗಿರ್ಬೋದು ಅಥವಾ ಮೂಮೆಂಟ್ಸ್ಗೆ ಕಷ್ಟ ಆಗುವಂಥದ್ದು, ಕ್ಷೀಣವಾದ ವಾಯುವಿನಿಂದನೂ ಕೂಡ ನಮಗೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಉತ್ಪತ್ತಿ ಆಗ್ತವೆ. ಸೊ ಕ್ಷೀಣವಾದಂಥ ವಾಯು ಅಂದರೆ ತುಂಬ ಶರೀರದಲ್ಲಿ ವಾಯು ಅಂಶ ಕಡಿಮೆ ಆದಾಗ ನಮಗೇನಾಗ್ತದೆ, ಈ ಒಂದು ಸಮಸ್ಯೆಗಳ ಉತ್ಪತ್ತಿ ಆಗ್ತವೆ. ಭಾಳ ಮುಖ್ಯವಾಗಿ ನಾವು ಸುಮಾರು ಈ ಸ್ನಿಗ್ಧತೆ ಇರ್ತಕ್ಕಂಥ ಪದಾರ್ಥಗಳನ್ನು ಮತ್ತು ಶೀತ ಇರ್ತಕ್ಕಂಥ ಪದಾರ್ಥಗಳನ್ನು ತಿಂದಾಗ, ಸ್ನಿಗ್ಧತೆ ಅಂದರೆ ಏನು ಹೇಳಿ, ಜಾಸ್ತಿ ಬೆಣ್ಣೆ, ತುಪ್ಪ ಅಥವಾ ನಮ್ಮದು ಈ ಎಣ್ಣೆ ಕರಿದ ಪದಾರ್ಥಗಳೆಲ್ಲ ನಾವು ಹೆಚ್ಚಿಗೆ ಊಟ ಮಾಡಿದಾಗ ಏನಾಗ್ತದೆ, ಶರೀರದಲ್ಲಿ ಮೇದ್ಯ ಜಾಸ್ತಿ ಆಗುತ್ತೆ. ಸೊ ಮೇದ್ಯ ಅಂದರೆ ಕೊಬ್ಬಿನಂಶ, ಮಾಂಸದಲ್ಲೆಲ್ಲ ಧಾತು ಜಾಸ್ತಿ ಆಗಿ ಏನಾಗುತ್ತೆ, ನಿಮಗೆ ವಾಯುನ ಕಡಿಮೆ ಮಾಡುತ್ತೆ ಅದು. ಸೊ ಉಷ್ಣ ಪದಾರ್ಥ ಎಲ್ಲ ತಿಂದಾಗ ಈ ಕ್ಷೀಣವಾದ ವಾಯುವಿನಿಂದ ಏನಾಗ್ತದೆ ಅಂದರೆ ಅಜೀರ್ಣ ಆಗ್ತದೆ. ಸೊ ಅಜೀರ್ಣ ಯಾಕಂತಂದರೆ ಜಠರದಲ್ಲಿ ಅಗ್ನಿ ಉತ್ಪತ್ತಿ ಆಗೋದಿಲ್ಲ. ಜೀರ್ಣಕ್ರಿಯೆಗೆ ಬೇಕಾದಂಥ ವಾಯು ತುಂಬ ಕಡಿಮೆ ಇದ್ದಾಗ ಏನಾಗ್ತದೆ, ನಮಗೆ ಅಗ್ನಿಮಾಂದ್ಯ ಉಂಟಾಗ್ತದೆ. ಮತ್ತು ಮನಸ್ಸಿಗೆ ಸಂತೋಷ ಇರೋದಿಲ್ಲ. ಯಾಕೆ ಸಂತೋಷ ಇರೋದಿಲ್ಲ ಅಂದರೆ ನಮ್ಮದು ಮನಸ್ಸು ಏನಿದೆ ಅಲ್ವಾ, ಇಲ್ಲಿ ಉದಾನ ವಾಯು ಅಂತ ಹೇಳ್ತೀವಲ್ಲ, ಆ ಉದಾನ ವಾಯು ಕಡಿಮೆ ಆದಾಗ ಮನಸ್ಸಿಗೆ ನಿಮಗೆ ಏನೇ ಕೆಲಸ ಮಾಡೋಕ್ಕೂ ಕೂಡ ನಿಮಗೆ ಇಷ್ಟಪಡೋದಿಲ್ಲ ಅದು. ಸೊ ಹಾಗೆ ನಿಮಗೆ ಬುದ್ಧಿ ಮತ್ತು ಬೋಧೆ ಎಲ್ಲ ಕಡಿಮೆ ಆಗ್ತಾ ಹೋಗ್ತವೆ. ಶರೀರ ನಿಮ್ಗೇನಾಗ್ತದೆ ಅಂತಂದರೆ ಸೋಮಾರಿತನ ಬರುವಂಥದ್ದು ಜಾಸ್ತಿ. ಈ ಥರದ್ದು ಜೀರ್ಣಕ್ರಿಯೆ ತೊಂದರೆ ಆಗ್ತದೆ, ಮೂಮೆಂಟಿಗೆ ತೊಂದರೆ ಆಗ್ತದೆ, ಮತ್ತು ತುಂಬ ಡಲ್ ಆಗಿರ್ತಾರೆ ನೋಡಿ, ಅಂದರೆ ಅವ್ರಿಗೆ ಸುಮಾರು ಏನೋ ಕೆಲಸ ಮಾಡೋಕ್ಕೆ ಸೋಮಾರಿತನ ಬರ್ತಕ್ಕಂಥದ್ದು. ಯಾಕಂದರೆ ನಿಮಗೆ ವಾಯು ಇಲ್ಲ ಅಂತಂದಾಗ ಏನಾಗ್ತದೆ, ನಿಮ್ಮ ಶರೀರಕ್ಕೆ ಉತ್ತೇಜನನೇ ಸಿಗೋದಿಲ್ಲ ಯಾವುದೇ ಕೆಲಸ ಮಾಡಬೇಕಾದ್ರೆ. ಸೊ ಹೀಗಾಗಿ ಸ್ನೇಹಿತರೆ, ಈ ವೃದ್ಧವಾಯು ಮತ್ತು ಕ್ಷೀಣವಾಯುಗಳು ದೋಷ ಕೊಡೋದ್ರಿಂದ ನಾವು ವಾತವನ್ನು ಸಮನಾಗಿಟ್ಕೋಬೇಕು, ವಾಯುವನ್ನು. ಸೊ ವಾಯುವಿನ ಸಮನಾಗಿಟ್ಕೋಬೇಕಂದ್ರೆ ನಮ್ಮ ದೇಶದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಹಿರಿಯರು ಏನು ಮಾಡ್ತಾಯಿದ್ರು ಅಂತಂದರೆ, ಈಗ ಈ ಕಾಯಿಲೆಗಳಿಗೆಲ್ಲ ಏನು ಮಾಡ್ತಾಯಿದ್ರು, ಶುದ್ಧವಾದಂಥ ಎಣ್ಣೆ ಊಟ ಮಾಡ್ತಾಯಿದ್ರು. ತಮಗೆಲ್ಲ ಗೊತ್ತಿರುವ ಹಾಗೆ ಎಣ್ಣೆ, ನಾವು ಭಾರತೀಯರು ಏನು ಊಟ ಮಾಡ್ತೀವಿ ಅಲ್ವಾ, ಅದರಲ್ಲಿ ಎಣ್ಣೆ ಅತ್ಯುತ್ತಮ ಔಷಧಿ. ಯಾಕಂದರೆ ನಮಗೆ ಭಾರತ ದೇಶದಲ್ಲಿ ವಾತಕ್ಕೆ 80 ಕಾಯಿಲೆಗಳಿದ್ದಾವೆ. ಅಂದರೆ ವಾಯು ಪ್ರಧಾನ ದೇಶ ಆಗಿರೋದ್ರಿಂದ ನಾವು ಶುದ್ಧವಾದಂತಹ ಗಾಣದ ಎಣ್ಣೆ ಬಳಸೋದು ಕೂಡ ನಮಗೆ ವಾತವನ್ನು ಸಮವಾಗಿಡೋಕ್ಕೆ ಒಂದು ಅದ್ಭುತ ಔಷಧಿ ಅದು. ಸೊ ಅದಾದಮೇಲೆ ನಮ್ಮ ಅಡುಗೆ ಮನೇಲಿ ಏನು ಬರುತ್ತೆ ನಿಮಗೆ, ಶುಂಠಿ ಬರುತ್ತೆ, ಮತ್ತು ಮೆಂತ್ಯ ಬರುತ್ತೆ, ಹಾಗೆಯೇ ಬೆಳ್ಳುಳ್ಳಿ ಬರುತ್ತೆ, ಹಾಗೆ ತುಪ್ಪ ಬರುತ್ತೆ. ಈ ಥರದ್ದು ಆಹಾರ ಪದಾರ್ಥಗಳನ್ನೇ ನಮ್ಮದು ಋತುಮಾನಕ್ಕನುಗುಣವಾಗಿ ಮತ್ತು ನಮ್ಮ ದೇಶದ ಒಂದು ಜೀವನ ಶೈಲಿಯನ್ನು ರೂಢಿಸ್ಕೊಂಡು ನಾವು ಬಳಸಿದಾಗ ಏನಾಗ್ತದೆ, ವಾಯು ದೋಷದಿಂದ ಏನು ವೃದ್ಧಿ ಅಥವಾ ಕ್ಷೀಣದಿಂದ ಬರ್ತಕ್ಕಂಥ ಕಾಯಿಲೆಗಳನ್ನು ನಾವು ಮನೆಯಲ್ಲಿ, ಅಡುಗೆ ಮನೆಯಲ್ಲೇ ನಾವು ವಾಸಿ ಮಾಡ್ಕೋಬೋದು. ಸೊ ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಹೇಳಿ, ಆ ಶುದ್ಧವಾದಂತಹ ಗಾಣದ ಎಣ್ಣೆಯ ಜಾಗದಲ್ಲಿ ನಾವು ಈ ರಿಫೈನ್ ಪ್ಯಾರಾಫಿನ್ ಆಯಿಲ್ ಅಂತ ಏನು ಹೇಳ್ತಾರಲ್ವ, ಆ ಜಾಗದಲ್ಲಿ ನಾವು ಈ ಔಷಧಿ ಇಲ್ಲದೇ ಇರತಕ್ಕಂಥ ಎಣ್ಣೆ ಊಟ ಮಾಡೋದ್ರಿಂದ ಏನಾಗ್ತದೆ, ಸುಮಾರು ಜನಕ್ಕೆ ಒಂದು 30 ವರ್ಷ 40 ವರ್ಷದವರಿಗೆ, ಒಂದು 25 ವರ್ಷದವರೆಗೂ ಕೂಡ ಮಂಡಿ ನೋವು, ಕೀಲು ನೋವು, ಶರೀರದಲ್ಲಿ ಅವರಿಗೆ ತೇಜಸ್ ಇರೋದಿಲ್ಲ, ಕೆಲಸ ಮಾಡೋಕೆ ಹುಮ್ಮಸ್ಸಿರೋದಿಲ್ಲ, ಸೋಮಾರಿತನ ಅಥವಾ ಮಾನಸಿಕ ಕಾಯಿಲೆಗಳಿಂದ ಇವತ್ತು ಬಳಲ್ತಾ ಇದ್ದಾರೆ. ಯಾಕೆ ಹೇಳಿ, ನಾವು ಈ ಒಂದು ಗಾಣದ ಎಣ್ಣೆ ಬಿಟ್ಟು ಆ ಜಾಗಕ್ಕೆ ಸುಮಾರು ಒಂದು 25-30 ವರ್ಷಗಳಿಂದ ಏನಿವತ್ತು ನಾವು ಪ್ಯಾಕೆಟ್ ರಿಫೈನ್ಡ್ ಆಯಿಲ್ ಅಂತ ಏನು ಯೂಸ್ ಮಾಡ್ತಾ ಇದೀವಲ್ವ, ಅದು ತುಂಬ ಮಾರಕ. ಈ ವಾತದ ಕಾಯಿಲೆಗಳು ಹೆಚ್ಚಾಗಕ್ಕೆ ಭಾಳ ಮುಖ್ಯವಾದಂಥ ಕಾರಣ ಆ ಒಂದು ರಿಫೈನ್ಡ್ ಆಯಿಲು. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಒಂದು 40-50 ವರ್ಷದ ಕೆಳಗಡೆ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರ ಮುಂದೆನೂ ಮನೆ ಮುಂದೆನೂ ಕೂಡ ನಮಗೆ ದನಕರುಗಳಿದ್ವು, ಅಂದರೆ ದೇಶಿ ಹಸು ಇತ್ತು. ಅದರಲ್ಲಿ ನಾವು ಊಟ ಮಾಡ್ತಾ ಇದ್ವಿ, ಮಜ್ಜಿಗೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ. ಸೊ ಅದ್ರದ್ದು ಹಸುದು ನಾವು ಉಸಿರಿನ ಕಕ್ಕುಸಲು ಅಂತ ಏನು ಹೇಳ್ತೀವಲ್ಲ, ಅದ್ರದ್ದು ಶ್ವಾಸ ತಗೊಂಡ್ರು ಕೂಡ ನಮಗೆ ಆರೋಗ್ಯ ಸುಧಾರಣೆ ಆಗ್ತಾ ಇತ್ತು. ಸೊ ವಾಯು ಜಾಸ್ತಿ ಆಗಬಾರ್ದಂತಂದರೆ ನಾವು ಸ್ನಿಗ್ಧ ಇರ್ತಕ್ಕಂಥ ಪದಾರ್ಥಗಳನ್ನು ಸೇವನೆ ಮಾಡಬೇಕು. ಮತ್ತು ಹಾಗೆ ನಿಮಗೆ ಎಣ್ಣೆ ಶುದ್ಧವಾದ್ದು, ತಮಗೆಲ್ಲ ನಾನು ಬಹುಶಃ ಮೊದಲಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಚಳಿಗಾಲದಲ್ಲಿ ನಮಗೇನಿರುತ್ತೆ, ವಾಯು ಇರುತ್ತೆ ಶರೀರದಲ್ಲಿ. ಅದಕ್ಕೆ ನಮ್ಮ ದೇಶದಲ್ಲಿ ಸಂಕ್ರಾಂತಿ ಸಮಯದಲ್ಲಿ ಮತ್ತು ದೀಪಾವಳಿ ಸಮಯದಲ್ಲಿ ಬರ್ತಕ್ಕಂಥ ಹಬ್ಬಗಳಲ್ಲಿ ನಾವು ಎಣ್ಣೆ ಪದಾರ್ಥಗಳನ್ನು ಯಥೇಚ್ಛವಾಗಿ ತಿಂತೇವೆ. ಸೊ ಅದರಿಂದ ನಮಗೆ ಸೈನ್ಸ್ ಇದೆ. ಅಂದರೆ ನಮ್ಮ ಹಿರಿಯರು ಏನು ಮಾಡ್ಕೊಟ್ಟಿದ್ದಾರೆ ಅಂದರೆ, ನಮ್ಮದು ಯಾವ್ಯಾವ ಕಾಲದಲ್ಲಿ ಬರ್ತಕ್ಕಂಥ ಹಬ್ಬಗಳಲ್ಲಿ ಯಾವ ರೀತಿ ಊಟ ಮಾಡಬೇಕು, ಮತ್ತು ಮಳೆಗಾಲದಲ್ಲಿ ಬರ್ತಕ್ಕಂಥ ಹಬ್ಬಕ್ಕೆ, ಚಳಿಗಾಲದಲ್ಲಿ ಬರ್ತಕ್ಕಂಥ ಹಬ್ಬಕ್ಕೆ, ಬೇಸಿಗೆ ಕಾಲದಲ್ಲಿ ಬರ್ತಕ್ಕಂಥ ಹಬ್ಬಕ್ಕೆ ವಿವಿಧ ರೀತಿಯ ಆಹಾರಗಳನ್ನು ಋತುಮಾನಕ್ಕೆ ತಕ್ಕಂಗೆ ಮತ್ತು ದಿನಗಳಲ್ಲೂ ಕೂಡ ಬದಲಾವಣೆ ಮಾಡ್ತಾಯಿದ್ರು. ಸೊ ಬೆಳಗ್ಗೆ ಏನು ಊಟ ಮಾಡಬೇಕು, ಮಧ್ಯಾಹ್ನ ಏನು ಊಟ ಮಾಡಬೇಕು, ಸಂಜೆ ಏನು ಊಟ ಮಾಡಬೇಕು, ಗೃಹಿಣಿಯರು ಅದನ್ನು ತಾಯಿ ಮಗಳಿಗೆ ಅಥವಾ ಅತ್ತೆ ಸೊಸೆಗೆ ಈ ರೀತಿ ಪರಂಪರೆಯಿಂದ ನಮಗೆ ಅಡುಗೆ ಮನೆಯಲ್ಲಿ ಔಷಧಿಯನ್ನು ಮಾಡ್ಕೊಂಡು ತಿಂತಕ್ಕಂಥ ಒಂದು ಪದ್ಧತಿ ಇತ್ತು. ಸೊ ಹೀಗಾಗಿ ಸ್ನೇಹಿತರೆ, ನಾವು ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂಥ ಶುದ್ಧ ಎಣ್ಣೆ, ಶುಂಠಿ, ಬೆಳ್ಳುಳ್ಳಿ, ಹಿಂಗು ಮತ್ತು ಮೆಂತ್ಯ ಈ ಥರದ ಪದಾರ್ಥಗಳನ್ನು ನಾವು ಅಡುಗೆಯಲ್ಲಿ ಹೆಚ್ಚಾಗಿ ಬಳಸ್ಕೊಂಡು ಈ ವಾತ ದೋಷ ಅಂದರೆ ವೃದ್ಧ ಆಗಿರ್ಬೋದು ಅಥವಾ ಕ್ಷೀಣ ಆಗಿರ್ಬೋದು, ಅದನ್ನು ಸಮತೋಲನವಾಗಿ ನಾವು ಋತುಮಾನಕ್ಕೆ ತಕ್ಕಂಗೆ ನಮ್ಮ ಆಹಾರದ ಒಂದು ಆಹಾರ ಮತ್ತು ಜೀವನ ಪದ್ಧತಿಯನ್ನು ಬದಲಾಯಿಸಿಕೊಂಡಾಗ ನಮಗೆ ಈ ವಾತ ದೋಷ ಬರೋದಿಲ್ಲ.